ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಬರಪರಿಹಾರ ಮತ್ತು ಹನ್ನೊಂದನೇ ಕಂತಿನ gruhalakshmi yojane ಬಗ್ಗೆ ಒಂದು ಹೊಸ ಅಪ್ಡೇಟ್ಗಳಿದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ವಿತ್ ಪ್ರೂಫ್ ಕೂಡ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ಈಗ ನೀವು ನೀವು ಈಗ ಆಲ್ರೆಡಿ ನಾನು ನಿನ್ನೆ ಲೈವ್ನಲ್ಲೂ ಕೂಡ ಹೇಳಿದ್ದೆ, ಸದ್ಯದಲ್ಲೇ ನಿಮಗೆ ಬರಪರಿಹಾರದ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ. ಎಷ್ಟು ಜನರಿಗೆ ಬಿಡುಗಡೆ ಆಗುತ್ತೆ ಎಲ್ಲ ಡೀಟೇಲ್ಸನ್ನು ಕೂಡ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ನೀವು ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ಸರ್ ನಮಗೆ ಬರಪರಿಹಾರದ ಹಣ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಈಗ ಬರಪರಿಹಾರದ ಮೂರನೇ ಕಂತಿನ ಹಣ ಹದಿನೇಳು ಲಕ್ಷ ರೈತರಿಗೆ ಸುಮಾರು ಮೂರು ಸಾವಿರ ರೂಪಾಯಿಯಂತೆ ಮೂರನೇ ಕಂತನ್ನು ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂಥೇಳಿ ಈಗ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ ಹದಿನೇಳು ಲಕ್ಷ ರೈತರಿಗೆ ಜೀವನೋ ಜೀವನೋಪಾಯ ಭತ್ಯೆ ಅಂಥೇಳಿ ಪ್ರತಿ ಕುಟುಂಬಕ್ಕೆ ಮೂರು ಸಾವಿರ ರೂಪಾಯಿ ಅಂಥೇಳಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ನಿನ್ನೆ ಬಂದಿರತಕ್ಕಂಥ ನ್ಯೂಸ್ ಪೇಪರ್ನಲ್ಲಿ ನೀವು ನೋಡ್ಕೋಬೋದು ಬೇಕಾದರೆ. ವಿತ್ ಪ್ರೂಫ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಯಾರ್ಯಾರಿಗೆ ಇನ್ನೂ ಕೂಡ ಬರಪರಿಹಾರದ ಹಣ ಬಂದಿಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಶೀಘ್ರದಲ್ಲೇ, ಓಕೆನಾ, ಶೀಘ್ರದಲ್ಲೇ ನಿಮಗೆ ಬರಪರಿಹಾರದ ಹಣದ ಜೊತೆಯಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆಯ ಹದಿನೇಳನೇ ಕಂತಿನ ಹಣ ಕೂಡ ಈಗ ಆಲ್ರೆಡಿ ನರೇಂದ್ರ ಮೋದಿಯವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಕೆಲವೇ ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ನಿಮ್ಮ ಖಾತೆಗೆ ಹದಿನೇಳನೇ ಕಂತಿನ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ. ಇದು ಎರಡು ಮೂರು ರಾಜ್ಯ ಸರ್ಕಾರದಿಂದ ಮೂರು ಸಾವಿರ, ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ, ಒಟ್ಟಿಗೆ ಐದು ಸಾವಿರ ರೂಪಾಯಿ ರೈತರ ಖಾತೆಗೆ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ, ಓಕೆನಾ. ಆಮೇಲೆ ಆಧಾರ್ ಕಾರ್ಡ್ ಯಾರ್ಯಾರು ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ತಾ ಇದ್ದೀರಾ, ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಒಂದು ಹೊಸ ಮಾಹಿತಿ ಸಿಕ್ಕಿದೆ. ಅದು ನಿಮ್ಗೆ ಆಲ್ರೆಡಿ ನಾನು ಕಳೆದ ವಾರ ಕೂಡ ಹೇಳಿದ್ದೆ. ಆಧಾರ್ ಕಾರ್ಡು ಕೆಲವೊಂದೊಂದು O T P based Aadhaar ಕಾರ್ಡನ್ನು ಅಪ್ಡೇಟ್ ಮಾಡಿದ್ರೆ ಅದು ಕೆಲವೊಂದೊಂದು ಕಡೆ ಹೇಳ್ತಾ ಇದ್ದಾರೆ, ಗ್ರಾಮವನ್ಗಳಲ್ಲಿ, ಕರ್ನಾಟಕವನ್ನು ಬೆಂಗಳೂರು ಒಂದು ಕಡೆಯಲ್ಲಿ ಹೇಳ್ತಾ ಇದ್ದಾರೆ, ಬಯೋಮೆಟ್ರಿಕ್ ಅಪ್ಡೇಟನ್ನೇ ಕಡ್ಡಾಯವಾಗಿ ಮಾಡಬೇಕು. ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಲ್ಲ ಅಂದರೆ ಕರೆಕ್ಟಾಗಿ ಅದು ಈಗ ತೀರೋಗಿರ್ತಾರೆ, ಅವರು ಬೇರೆ ಮಗನ ಹೆಸರಲ್ಲೋ ಈ ರೀತಿಯಾಗಿ ಒ ಟಿ ಪಿಯನ್ನು ತೆಗೆದುಕೊಂಡು ಮಿಸ್ಯೂಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಒ ಟಿ ಪಿ ಬೇಸ್ ಮಾಡಿದ್ರೆ ಬಯೋಮೆಟ್ರಿಕ್ಕೇ ಮಾಡಬೇಕು ಅಂತಲೂ ಕೂಡ ಕೆಲವು ವೀಕ್ಷಕರು ಕೂಡ ನಮ್ಮ ವೀಕ್ಷಕರು ಕಮೆಂಟ್ ಮಾಡಿ ತಿಳಿಸಿದರು. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಒಂದು ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಹೋಗಿ ಕೇವಲ ಇನ್ನು ಎರಡು ದಿನ ಮಾತ್ರ ಬಾಕಿ ಇದೆ. ನಿಮ್ಮ ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ಅಪ್ಡೇಟ್ ನೀವೇನಾದರೂ ಮಾಡಿಸಿಲ್ಲ ಅಂದರೆ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಬೇಕಾ ಬೇಡವಾ ಅಂತಲೂ ಕೂಡ ವಿಚಾರ ಮಾಡಿ. ಆಮೇಲೆ ಯಾರೇ ಅಪ್ಡೇಟ್ ಮಾಡಿಸಿದ್ದೀರಾ, ಆಲ್ರೆಡಿ ಅಪ್ಡೇಟ್ ಮಾಡಿಸಿದ್ದೀರಾ ಅಂದರೆ ಆಗಿದೆಯೋ ಇಲ್ಲ ಅಂತ ನಿಮ್ಮ ಸರಿ ಒಂದು ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ. ಇನ್ನು ಎರಡು ದಿನ ಇರೋದ್ರಿಂದ ನಿಮಗೆ ಎಲ್ಲ ವೀಡಿಯೋದಲ್ಲೂ ಕೂಡ ನಾನು ಆಧಾರ್ ಅಪ್ಡೇಟ್ ಬಗ್ಗೆ ಖಂಡಿತವಾಗ್ಲೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಓಕೆನಾ. ಈಗಾಗಲೇ ಆಮೇಲೆ anna bhagya ಯೋಜನೆ ಏಪ್ರಿಲ್ ತಿಂಗಳು ಮತ್ತು ಕೆಲವೊಬ್ಬೊಬ್ಬರಿಗೆ ಇನ್ನೂ ಕೂಡ ಮಾರ್ಚ್ ತಿಂಗಳ ಹಣ ಬಂದಿಲ್ಲ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಈ ರೀತಿಯಾಗಿ ಸಮಸ್ಯೆ ಉಂಟಾಗಿದೆ. ಇದ್ರ ಬಗ್ಗೆ ನಿಮಗೆ ವಿತ್ ವಿತ್ ಪ್ರೂಫ್ ಮೀಡಿಯಾದವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹತ್ರನೇ ಕೇಳ್ತಾರೆ, ಸರ್ ಈ ರೀತಿಯಾಗಿ ಮೂರು ತಿಂಗಳಿಂದ, ಓಕೆನಾ, ಏಪ್ರಿಲ್ ಮೇ ಜೂನ್ ಮೂರು ತಿಂಗಳಿಂದ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗ್ತಾ ಇಲ್ಲ, ಈ ರೀತಿ ಸಮಸ್ಯೆ ಆಗಿದೆ, ಇದನ್ನು ಸರಿಪಡಿ ಯಾವಾಗ ಸರಿಪಡಿಸ್ತೀರಾ ಅಂತೇಳಿ ಮೀಡಿಯಾದವ್ರು ಕೇಳ್ತಾರೆ. ಈ ವಿಡಿಯೋ ನೀವು ನೋಡಿಲ್ಲ ಅಂದರೆ TELEGRAM ಮತ್ತು WhatsApp ಗ್ರೂಪ್ಗಳಲ್ಲಿ ಹಾಕಿರ್ತೀನಿ, ಆದಷ್ಟು ಬೇಗ ನೋಡಿ. ಅವರು ಕೂಡ ಇದನ್ನು ನೋಡ್ತೀನಿ, ಆದಷ್ಟು ಬೇಗ ಸರಿಪಡಿಸ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಸರ್ಕಾರದ ಗಮನಕ್ಕೆ ಬಂದಿದೆ ಇದು. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಏನು ಐದು ಕೆ ಜಿ ಅಕ್ಕಿ ಕೊಡಬೇಕಾಗಿತ್ತು ಅದು ಕರೆಕ್ಟಾಗಿ ಎಲ್ಲ ಫಲಾನುಭವಿಗಳಿಗೂ ರೀಚ್ ಆಗ್ತಾ ಇದೆ. ಬಟ್ ಇನ್ನೊಂದು ಐದು ಕೆ ಜಿ ಏನು ಅಕ್ಕಿ ಬದಲು ಹಣ ಕೊಡ್ತಾಯಿದ್ರು ಅದು ಫಲಾನುಭವಿಗಳ ಖಾತೆಗೆ ಏಪ್ರಿಲ್ ತಿಂಗಳು ಮೇ ತಿಂಗಳು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ನೀವು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ. ಎಲ್ಲೋ ಒಂದೊಂದು ನೂರಕ್ಕೆ ಒಂದು ಕಮೆಂಟು ನಮಗೆ ಅನ್ನಭಾಗ್ಯ ಏಪ್ರಿಲ್ ತಿಂಗಳ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಕೂಡ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಬರೋದು ಬಾಕಿ ಇದೆ. ಆದಷ್ಟು ಬೇಗ ನೀವು ಯಾರ್ಯಾರಿಗೆ ಹಣ ಜಮ್ ಜಮಾ ಆಗಿದ್ದರೆ ದಯವಿಟ್ಟು ಕನ್ಫರ್ಮೇಷನ್ ನಿಮ್ಮ ಕಡೆಯಿಂದನೂ ಕೂಡ ಕೊಡಿ, ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ. ಅಲ್ಲಿಗೆ ನಿಮಗೆ ಈ ಮೂರು ವಿಷಯಗಳ ಬಗ್ಗೆ ಕ್ಲಾರಿಟಿ ಸಿಕ್ತು. ಹದಿನೇಳನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣ ಸ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಅದರ ಜೊತೆಯಲ್ಲಿ ಬರಪರಿಹಾರದ ಮೂರನೇ ಕಂತು ಪ್ರತಿ ತಿಂಗ್ ಸಾರಿ ಮೂರನೇ ಕಂತು ಪ್ರತಿ ಕುಟುಂಬಕ್ಕೆ ಮೂರು ಸಾವಿರ ರೂಪಾಯಿ ಅಂಥೇಳಿ ಬಿಡುಗಡೆ ಆಗುತ್ತೆ. ಅದರಲ್ಲಿ ನಿಮಗೆ ಬರಪರಿಹಾರದ ಹಣ ಬರಬೇಕು ಅಂದರೆ ಕೆಲವೊಂದೊಂದು ನಿಮಗೆ ಸರ್ವೆಯಲ್ಲಿ ಬರ, ನಿಮ್ಮ ಜಾಗದಲ್ಲಿ ಬ ಮಳೆ ಆಗಿಲ್ಲ, ಬರ ಬಂದಿದೆ, ನಿಮ್ಮ ಬೆಳೆ ಹಾನಿ ಆಗಿದೆ ಅಂಥೇಳಿ ಸರ್ವೆಯಲ್ಲಿ ಫೋಟೋವನ್ನು ಕರೆಕ್ಟಾಗಿ ಅಪ್ಲೋಡ್ ಆಗಿರಬೇಕು, ನಿಮ್ಮ ಒಂದು ಪಹಣಿ ಆಧಾರ್ ಲಿಂಕ್ ಆಗಿರಬೇಕು, ನಿಮ್ಮ ಎನ್ ಪಿ ಸಿ I ಮ್ಯಾಪಿನ ಕಡ್ಡಾಯವಾಗಿ ಆಗಿರಬೇಕು, ಓಕೆನಾ. ರೈತರ ಹೆಸರಲ್ಲಿ, ಈಗ ನಿಮ್ಮ ತಾಯಿ ಹೆಸರಲ್ಲಿ gruhalakshmi ಅನ್ನಭಾಗ್ಯ ಹಣ ಬರ್ತಾ ಇದೆ ಅಂದರೆ ಅವ್ರದ್ದೇನೂ ಸಮಸ್ಯೆ ಇಲ್ಲ. ಬಟ್ ನಿಮ್ಮ ತಂದೆ ಹೆಸರಲ್ಲಿ ಜಮೀನಿದೆ ಅಂದರೆ ನಿಮ್ಮ ತಂದೆಗೂ ಕೂಡ ಆಧಾರ್ ಸೀಡಿಂಗ್ ಕಡ್ಡಾಯವಾಗಿ ಆಗಿರಬೇಕು. ಇವೆಲ್ಲದ್ರ ಬಗ್ಗೆನೂ ನಾನು ಆಲ್ರೆಡಿ ಸಾಕಷ್ಟು ಬಾರಿ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇವೆಲ್ಲವೂ ಕೂಡ ಸರಿ ಇದ್ದು ಕೂಡ, ಎಲ್ಲವೂ ಸರಿ ಇದ್ದರೂ ಕೂಡ ಇನ್ನೂ ಸರ್ಕಾರದಿಂದ ಹಣ ಬಂದಿಲ್ಲ ಅಂದರೆ ಈಗ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂಥೇಳಿ ನಿಮ್ಮ ಪೇಪರ್ ನ್ಯೂಸನ್ನು ನಿಮಗೆ ತೋರಿಸಿದ್ದೀನಿ ನಾ ನಿಮಗೆ. ಹಾಗಾಗಿ ಸ್ವತಃ ಕೃಷ್ಣ ಬೈರೇಗೌಡರೇ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಕಾದು ನೋಡೋಣ, ಯಾರ್ಯಾರಿಗೆ ಇನ್ನೂ ಕೂಡ ಬರಪರಿಹಾರದ ಹಣ ಬಿಡುಗಡೆ ಆಗಿಲ್ಲ, ಶೀಘ್ರದಲ್ಲೇ ಬರಪರಿಹಾರದ ಹಣ, ಅನ್ನಭಾಗ್ಯ ಏಪ್ರಿಲ್ ತಿಂಗಳ ಹಣ ಮತ್ತು ಪಿ ಎಮ್ ಕಿಸಾನ್ ಹಣ ಇವು ಮು ಸದ್ಯಕ್ಕೆ ಬಿಡುಗಡೆ ಆಗುತ್ತೆ. ಬ ಬಟ್ ಆದರೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ಎಲ್ಲ ಈಗ ಹನ್ನೊಂದನೇ ಕಂತು ಬರಬೇಕು ಅಂದರೆ ನಿಮಗೆ ಜೂನ್ ಲಾಸ್ಟ್ ವೀಕಲ್ಲಿ ಬಿಡುಗಡೆ ಆಗ್ಬೋದು. ಮ್ಯಾಕ್ಸಿಮಮ್ ಜೂನ್ ಲಾಸ್ಟ್ ವೀಕಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಇಲ್ಲ ಅಂದರೆ ಜುಲೈ ಫಸ್ಟ್ ವೀಕಿಗೆ ಹೋಗುತ್ತೆ, ಓಕೆನಾ. ಯಾಕೆಂದರೆ ಜೂನ್ ತಿಂಗಳ ಹಣ ಆಗಿರೋದ್ರಿಂದ ನನ್ನ ಅನಿಸಿಕೆ ಪ್ರಕಾರ ಜುಲೈಗೆ ಹೋಗ್ಬೋದು. ಇನ್ನು ಮುಂದೆ ಎಲ್ಲ ನಿಮಗೆ ಜೂನಿಂದು ಜುಲೈಯಲ್ಲಿ, ಜುಲೈಯಿಂದು ಆಗಸ್ಟಲ್ಲಿ ಅಥವಾ ಸೆಪ್ಟೆಂಬರಲ್ಲಿ ಈ ರೀತಿ ಬಿಡುಗಡೆ ಆದರೂ ಆಶ್ಚರ್ಯ ಏನಿಲ್ಲ, ಸ್ವಲ್ಪ ನಿಧಾನವಾಗಿ ಲೇಟಾಗಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಪೇಷನ್ಸಾಗಿ ವೆಯ್ಟ್ ಮಾಡಿ. ನಿಮ್ಗೆ ಹನ್ನೊಂದನೇ ಕಂತು ಬಂದಿಲ್ಲ ಅಂಥೇಳಿ ಹೊಸದಾಗಿ ಇ ಕೆ ವೈ ಸಿ ಮಾಡ್ಸೋಕೆ ಹೋಗೋದು, ಎನ್ ಪಿ ಸಿ ಎ ಬದಲಾವಣೆ ಮಾಡ್ಸೋಕೆ ಹೋಗೋದು, ಈ ರೀತಿಯಾಗಿ ನೀವೇನಾದರೂ ಬದಲಾವಣೆಗಳು ಮಾಡೋದ್ರಿಂದ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದ್ರಿಂದ ನಮಗೆ ಬರ್ತಾ ಇರೋ gruhalakshmi ಹಣ ಬಂದಾಗುತ್ತಾ? ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿದರೂ ಹೀಗಾಗುತ್ತೆ, ಮಾಡಿಲ್ಲ ಅಂದರೂ ಹೀಗಾಗುತ್ತೆ ಅಂತ ಅಂದರೆ ಹೇಗೆ ಸರ್ ಅಂತ ನೀವು ಕೇಳೋದಾದರೆ, ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸ್ಲಿಕ್ಕೆ ನಿಮಗೆ ಯಾವುದೇ ತೊಂದರೆ ಇಲ್ಲ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸುವಾಗ ನೀವೇನಾದರೂ ಬದಲಾವಣೆ ಮಾಡಿದ್ರೆ ಮಾತ್ರ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಬಿಟ್ಟರೆ ನಿಮಗೇನು ಬದಲಾವಣೆ ಮಾಡಿಲ್ಲ ಅಂದರೆ ನಿಮಗೇನು ಸಮಸ್ಯೆ ಆಗಲ್ಲ, ಓಕೆನಾ? ಆಮೇಲೆ ಎಲ್ಲ ವೀಡಿಯೋಗಳು ಇನ್ನೂ ಕೂಡ ಸಾಕಷ್ಟು ಜನ, ನಾವು ಒಂದೆರಡು ವೀಡಿಯೋಗಳು ಹಾಕಿದ್ದೆ. ಅದು ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷದವರೇ ಕೆಲವೊಂದು ಸಚಿವರು, ಶಾಸಕರು, ಸೋತವರು ಕೆಲವು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರು. ಯಾಕೆಂದರೆ ಈಗ ಗ್ಯಾರಂಟಿಗಳನ್ನು ಬಂದ್ ಮಾಡ್ತೀವಿ, ಬಂದ್ ಮಾಡಬೇಕು, ಇದರಿಂದ ನಮಗೇನು ಪ್ರಯೋಜನ ಆಗ್ತಿಲ್ಲ ಅಂತೇಳಿ ಸ್ವತಃ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಹೇಳಿರೋದ್ರಿಂದ ಅದ್ರ ಬಗ್ಗೆ ಒಂದು ಎರಡು ವೀಡಿಯೋ ಮಾಡಿದ್ದೆ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಯಾರು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಯಾಕೆಂದರೆ ಸ್ವತಃ ಈಗ ಸಿ ಎಂ ಸಿದ್ದರಾಮಯ್ಯನವರು ಭರವಸೆಯನ್ನು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ರಾಮಲಿಂಗ ರೆಡ್ಡಿ ಅವರು ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಬಡ ಜನರಿಗೆ ಅನುಕೂಲ ಆಗಲಿ, ಮತ್ತು ನಾವು ವಿಧಾನಸಭೆಯಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿವು, ಇವು ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಗಿದೆ ಅಂತ ಯಾವ ಕಾರಣಕ್ಕೂ ಕೂಡ ಕ್ಯಾನ್ಸಲ್ ಮಾಡೋದಿಲ್ಲ ಅಂಥೇಳಿ. ಯಾಕೆ ನಾನು ಇದನ್ನು ಯಾಕೆ ರಿಪೀಟ್ ರಿಪೀಟಾಗಿ ಹೇಳ್ತಿದ್ದೀನಿ ಅಂದರೆ, ನಿಮಗೂ ಕೂಡ ನೀವು ಪ್ರತಿಯೊಂದು ವೀಡಿಯೋದಲ್ಲೂ ಸರ್ ಇದು ಬೇರೆ ಬೇರೆ ಚಾನಲ್ನ ವೀಡಿಯೋಗಳನ್ನ ನೋಡಿರ್ತೀರಲ್ಲ, ಹಾಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಇಲ್ಲ ಸರ್ ನಮ್ಗೆ ಬರುತ್ತಾ ಇಲ್ವಾ, ಬಂದಾಗ್ಬಿಡುತ್ತಾ, ಹನ್ನೊಂದನೇ ಕಂತು ಬರುತ್ತಾ ಇಲ್ವಾ, ಯೋಜನೆಗಳು ಬಂದಾಗ್ಬಿಡುತ್ತಾ ಅಂತ ಕೇಳ್ತಾನೆ ಇದ್ದೀರಾ. ಯಾರೇ ಆಗಲಿ ಪ್ರತಿಯೊಬ್ಬರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಯಾರ ವೀಡಿಯೋನಾರೇ ಆಗಲಿ ಪೂರ್ತಿಯಾಗಿ ನೋಡಿ ವಿಷಯ ತಿಳ್ಕೊಳ್ಳಿ. ಬರೀ ತಮ್ನೇಲನ್ನು ನೋಡಿ ಬಂದಾಗುತ್ತೆ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಬಟ್ ಎನಿವೇ ಎಲ್ಲ ವಿಷಯಗಳ ಬಗ್ಗೆನೂ ಸಾಕಷ್ಟು ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀನಿ. Thank you so much for watching.